ನೀವು ನೋಡ್ತಾ ಇದ್ದೀರಾ ರಸ್ಸಿ ಬಿಟ್ಟಿ ಕನ್ನಡ ಟಿ ವಿ ಶ್ರೀರಂಗಪಟ್ಟಣ ತಾಲೂಕಿನ ಚಂದಗಿರಿ ಕೊಪ್ಪಲು ಗ್ರಾಮದ ವಿಂಗ್ಸ್ ಆಫ್ ಎ ಎಜಿ ಚರ್ಚ್ನಲ್ಲಿ ನಡೆದ ಸಂಭ್ರಮದ ಕ್ರಿಸ್ಮಸ್ ಕಾರ್ಯಕ್ರಮ ಏಸು ವಿಶ್ವದ ಸಮಾಧಾನಕ್ಕಾಗಿಯೇ ಜನಿಸಿ ಬಂದನು ಆದುದರಿಂದ ಜಗತ್ತಿನಾದ್ಯಂತ ಸಮಾಧಾನ ನೆಲೆಗೊಳ್ಳಲಿ ಎಂದು ವಿಶೇಷವಾಗಿ ಪ್ರಾರ್ಥನೆ ಮಾಡಲಾಯಿತು ಮಕ್ಕಳಿಂದ ವಿಶೇಷವಾದ ಹಾಡು ಹಾಗೂ ನೃತ್ಯಗಳಿಂದ ಮನರಂಜಿಸಲಾಯಿತು ರೆವರೆಡ್ ವೈಸಳಗೌಡರವರಿಂದ ಯೇಸುಕ್ರಿಸ್ತನ ಶಾಂತಿ ಸಂದೇಶವನ್ನು ಸಾರಲಾಯಿತು ಸುತ್ತಮುತ್ತಲಿನ ಗ್ರಾಮಗಳಿಂದ ನೆರೆದು ಬಂದ ನೂರಾರು ಭಕ್ತರಿಗೆ ಅವರ ಇಷ್ಟಾರ್ಥಗಳು ನೆರವೇರುವಂತೆ ಯೇಸುಕ್ರಿಸ್ತನ ಮಾದರಿ ಜೀವಿತವನ್ನು ಅನುಸರಿಸುವಂತೆ ಪ್ರಾರ್ಥನೆ ಮಾಡಲಾಯಿತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀರಂಗಪಟ್ಟಣ ಪುರಸಭೆ ಸದಸ್ಯರಾದ ಎಂಎಲ್ ದಿನೇಶ್ ಪುರಸಭೆ ಸದಸ್ಯರು ಹಾಗೂ ಎ ಪಿ ಸಿ ಎಂ ಎಸ್ ಅಧ್ಯಕ್ಷರಾದ ಎಂ ನಂದೀಶ್ ಬಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್ ಗುರುದತ್ ಸ್ನೇಹ್ ಎದು ಸುಬ್ಬೇಗೌಡ ಸಿ ಆರ್ ರವರು ಉಪಸ್ಥಿತರಿದ್ದರು ಅಪ್ರೂವಲ್ ಕೊಟ್ಟಿದ್ದಾರೆ ಯಾಕಂದ್ರೆ ಇದನ್ನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಯಾಕಂದ್ರೆ ಏಸರು ಅದನ್ನ ಏನ್ ಮಾಡಿದ್ರು ಅದನ್ನ ಇವತ್ತು ನಾವು ಅದನ್ನ ಹೊಂದ್ತಾ ಇದ್ದೇವೆ ಇವತ್ತು ಆ ಆ ಸಮಾಧಾನ ತುಂಬಾ ಕೋಪ ತುಂಬಾ ಜಗಳ ಬರೀ ನಮ್ಮ ಕೇಳಿ ಬರೀ ಕಾಲಾರ್ ಪಟ್ಟಿ ಎತ್ಕೊಂಡು ಹೋಗ್ಬಿಟ್ರೆ ಹಿಂಗೆ ನಮ್ ಎದುರುಗಡೆ ಎತ್ಕೊಂಡು ಹೋಗ್ಬಿಟ್ರೆ ನಮ್ ಕೆಟ್ಟ ಸೈಸ್ ಕೊಳಕ್ ಆಗ್ತಾ ಇರ್ಲಿಲ್ಲ ನಮ್ಗೆ ಆನ್ ದಿ ಸ್ಪಾಟ್ ಹೊಡಿಬೇಕಾಗಿತ್ತು ಅವ್ರಿಗೆ ಹುಡುಗ್ಬಿಟ್ಟು ಅದೇ ಜಗ್ಲಿ ಮೇಲೆ ಊರ್ ಜಗ್ಲಿ ಮೇಲೆ ನಾವು ಮಾಡ್ತಾ ಇದ್ವಿ ವಾಮಿಟ್ ಮಾಡ್ತಾ

ಸ್ನೇಹಿತರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಆ ಭಗವಂತ ಇನ್ನು ಹೆಚ್ಚಿಗೆ ಸೇವೆ ಮಾಡೋಕ್ಕೆ ಅವರಿಗೆ ಆ ಭಗವಂತನೂ ಮಾಡಿಕೊಡ್ಲಿ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಆಯೋಜಕರ ಆಯೋಜಕರಾದ ಗೌಡರವರೇ ಹಾಗೂ ಇಲ್ಲಿ ನೆಂದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿರೆ ಹಾಗೂ ಬಂಧುಗಳೇ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಈಗಾಗಲೇ ನಾವು ಬಂದಿರೋದು ತಡ ಆಗಿದೆ ಅದಲ್ಲೇ ಬಾಳ ಹೊತ್ತಿನ ಈ ಸಭೆಯಲ್ಲಿ ಭಾಗವಹಿಸಿರೋದ್ರಿಂದ ನಾನು ಹೆಚ್ಚದಾಗೇನು ಮಾತಾಡಲ್ಲ ಈ ಜಗತ್ತಿಗೆ ಮೊದಲನೇದಾಗಿ ಅಹಿಂಸೆ ಹಾಗೂ ಶಾಂತಿಯ ಸಂದೇಶವನ್ನು ಕೊಟ್ಟಿದ್ದು ಯೇಸು ಕ್ರಿಸ್ತ ನೀವೆಲ್ಲ ನೋಡ್ತೀವಿ ಶಾಂತಿಯ ಸಂಕೇತ ಬಿಳಿ ಬಟ್ಟೆ ಬಿಳಿ ಬಟ್ಟೆಗೆ ಇವತ್ತು ನಾವು ಶಾಂತಿಯ ಸಂಕೇತ ಆಗ್ತೀವಿ ಆ ಬಿಳಿ ಉರುಪನ್ನು ಪ್ರಪ್ರಥಮವಾಗಿ ರೋಮನ್ನರ ವಿರುದ್ಧ ತೊಡಗಿಸಿಕೊಂಡು ಆ ಬಟ್ಟೆಯ ಮೂಲಕ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಅಹಿಂಸೆಯ ಸಂದೇಶವನ್ನ ತ್ಯಾಗದ ಸಂದೇಶವನ್ನ ಕರುಣೆಯ ಸಂದೇಶವನ್ನ ಸಹಬಾಠೆಯ ಸಂದೇಶವನ್ನು ಕೊಟ್ಟಿದ್ದು ಯೇಸು ಕ್ರಿಸ್ತ ಅವರು ಹಾಗಾಗಿ ಇವತ್ತು ಅವರ ಒಂದು ಸ್ಮರಣೆಯನ್ನ ಮಾಡುವಂತ ದಿನ ನಾನಾದರೂ ಹೇಳದಿಷ್ಟೇ ಭಾರತ ದೇಶಕ್ಕೆ ಕ್ರೈಸ್ತರು ಆರೋಗ್ಯ ಕ್ರಾಂತಿ ವಿದ್ಯಾ ಕ್ರಾಂತಿಯನ್ನು ತಂದು ಅವರು ಒಬ್ಬ ಇಲ್ಲಿ ಬಂದು ಹೆಚ್ಚೆಚ್ಚು ಶಾಲೆಗಳನ್ನ ತೆಗೆದ್ರು ಬಡ ಜನರ ಸೇವೆಯನ್ನು ನಿಸ್ವಾರ್ಥವಾಗಿ ಮಾಡಿದ್ರು ನೀವೆಲ್ಲ ಅಂತ ಒಂದು ಧರ್ಮವನ್ನು ಪಾಲಿಸ್ತಾ ಇದ್ದೀರಿ ಶುಭವಾಗಲಿ ನಮ್ಮ ಭಾರತ ದೇಶದ ಕ್ರೈಸ್ತರು ಕೂಡ ಶಿಸ್ತು ಶಾಂತಿ ಸಮಯಕ್ಕೆ ಹೆಸರಾದವರು ನಿಮ್ಗೆಲ್ಲ ಆ ಕ್ರೈಸ್ತ ದೇವರು ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡಲಿ ಹಾಗೂ ಈಗಾಗಲೇ ನಮ್ಮ ಸ್ನೇಹಿತರೆ ವಯಸ್ಸಾಡ್ರವರು ಈ ಒಂದು ಸಭೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತು ಇವತ್ತು ನಾನು ರಾಜಕೀಯ ಅಂತ ಹೇಳಲ್ಲ ದೇಶದ ಪರಿಸ್ಥಿತಿ ರಾಜ್ಯದ ಪರಿಸ್ಥಿತಿ ಎಲ್ಲನೂ ನೀವು ಮುಂದಿನ ದಿನಗಳಲ್ಲಿ ಅವಲೋಕನ ಮಾಡ್ಕೊಬೇಕಾದಂಥ ಒಂದು ಸಂದರ್ಭವೂ ದೇವ್ರು ನೆನೆಸ್ಕೊಳ್ಳುವಾಗ ನಮ್ಮ ಜೀವನನು ಜೊತೆ ಜೊತೆಯಲ್ಲೇ ನಾವು ನೆನೆಸ್ಕೊಬೇಕು ಯಾಕೆಂದರೆ ದೇವರು ಜೀವ ಕೊಟ್ಟಿರ್ತಾನೆ ಜೀವನ ನಾವು ಮಾಡಬೇಕಾಗಿತ್ತು ಸಮಸ್ತ ಜನತೆಗೂ ಇವತ್ತು ಕ್ರಿಸ್ಮಸ್ ಹಬ್ಬ ನೆನೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಮುಂಬರುವ ಹೊಸ ವರ್ಷದ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ ಭಗವಂತ ಎಲ್ರಿಗೂ ಐಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ ಅವರ ಕಣ್ಣಿನ ಕೆಲಸ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಸದ್ಯದಲ್ಲೇ ಹೊಸ ವರ್ಷ ಬರ್ತಾ ಇದೆ ನೂತನ ವರ್ಷದಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರಿಗೂ ಇರಲಿ ಯೇಸು ಕ್ರಿಸ್ತನ ಆಶೀರ್ವಾದ ಸರ್ವರಿಗೂ ಇರಲಿ ನಾಡಿನಲ್ಲಿ ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಿದೆ ಅದೇ ರೀತಿ ರೈತರಿಗೂ ಕೂಡ ಒಳ್ಳೇದಾಗಲಿ ಎಲ್ಲರೂ ಆಯಸ್ಸು ಆರೋಗ್ಯ ಐಶ್ವರ್ಯ ಲಭಿಸಲಿ ಅಂತ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು